ಪದೇ ಪದೇ ಲಕ್ಷ್ಮಣ್ ಸವದಿ ಅವ್ರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ?
ಬಹುತೇಕ ಅವರು BJPಗೆ ಹೋಗತಕ್ಕಂಥದ್ದು ಒಂದು ಹಿನ್ನೆಲೆ ಇರ್ಬೋದು. ಯಾಕಂತಂದ್ರೆ ಅಲ್ಲಿ ಅವಾಗ BJP ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದರೂ ಹಿನ್ನೆಲೆ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರ್, ಈಗ ರೀ ಅವ್ರು ಹೇಳ್ತಿದಾರೆ, ಲಕ್ಷ್ಮಣ ಸವದಿ ಅವರಿಗೆ ನನ್ನ ಮೇಲೆ ಆಶ್ವಾಸನೆ ಕೊಟ್ಟಿಲ್ಲ ಅಂದ್ರೆ ದೇವಸ್ಥಾನ ಬಂದು ಬಂದು ಪ್ರಮಾಣ ಮಾಡಿ ನಿಗಮ ಮಂಡಳಿ ಕೊಡ್ತೀನಿ ಅಂತ ಹೇಳಿ.
ಏನು ಆಶ್ವಾಸನೆ ಕೊಡೋದು? ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದಮೇಲೆ ಮೊದಲು ಮುಂಚೆನೇ ಯಾರು ಕೊಡ್ತಾರ? ಲಗ್ನ ಆಗೋಕ್ಕಿಂತ ಮುಂಚೆನೇ ಗಂಡ ಹಿಡಿತೀನಿ ಅಂತ ಹೇಳ್ತಾರೆ ಯಾರೇ?
ಪದೇ ಪದೇ ಲಕ್ಷ್ಮಣ್ ಸವದಿ ಅವ್ರ ಮೇಲೆ ಈ ರೀತಿ ಈಗ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ?
ಬಹುತೇಕ ಅವರು BJPಗೆ ಹೋಗತಕ್ಕಂಥದ್ದು ಒಂದು ಹಿನ್ನೆಲೆ ಇರ್ಬೋದು. ಯಾಕಂತಂದ್ರೆ ಅಲ್ಲಿ ಅವಾಗ BJP ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದರೂ ಹಿನ್ನೆಲೆ ಇರ್ಬೋದು, ನನಗೆ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಸರ್, ಈಗ ರೀ ಅವ್ರು ಹೇಳ್ತಿದಾರೆ, ಲಕ್ಷ್ಮಣ ಸವದಿ ಅವರಿಗೆ ನನ್ನ ಮೇಲೆ ಆಶ್ವಾಸನೆ ಕೊಟ್ಟಿಲ್ಲ ಅಂದ್ರೆ ದೇವಸ್ಥಾನ ಬಂದು ಬಂದು ಪ್ರಮಾಣ ಮಾಡಿ ನಿಗಮ ಮಂಡಳಿ ಕೊಡ್ತೀನಿ ಅಂತ ಹೇಳಿ.
ಏನು ಆಶ್ವಾಸನೆ ಕೊಡೋದು? ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದಮೇಲೆ ಮೊದಲು ಮುಂಚೆನೇ ಯಾರು ಕೊಡ್ತಾರ? ಲಗ್ನ ಆಗೋಕ್ಕಿಂತ ಮುಂಚೆನೇ ಗಂಡ ಹಿಡಿತೀನಿ ಅಂತ ಹೇಳ್ತಾರೆ ಯಾರೇ? ಹಾಂ.